ಬೆಳಗಾವಿಯ ಬಸವರಾಜ ಕಟ್ಟೀಮನಿ ಪ್ರತಿಷ್ಠಾನದಿಂದ ನೀಡಲಾಗುವ ಕಟ್ಟೀಮನಿ ಕಾದಂಬರಿ ಪ್ರಶಸ್ತಿಯನ್ನು ಕನ್ನಡದ ಹಿರಿಯ ಸಾಹಿತಿ, ಚಿಂತಕ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರಿಗೆ ಬೆಳಗಾವಿಯಲ್ಲಿಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರದಾನ ಮಾಡಿದರು. ಈ ವೇಳೆ ಪ್ರತಿಷ್ಠಾನದ ಅಧ್ಯಕ್ಷ ಡಾ ಯಲ್ಲಪ್ಪ ಹಿಮ್ಮಡಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆರಿಸಿಕೊಂಡಂತ.
ಬಳಿಕ ಸತೀಶ್ ಜಾರಕಿಹೊಳಿ, ಭಾಷೆ, ಸಾಹಿತ್ಯ, ಸಂಸ್ಕೃತಿ ಉಳಿವು ಏಳಿಗೆಗೆ ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಇಂತಹ ಪ್ರಶಸ್ತಿ ಕಾರ್ಯಕ್ರಮಗಳು ಪೂರಕ. ಹೊಸ ಬರಹಗಾರರು, ಸಾಹಿತಿಗಳು ಮುನ್ನೆಲೆಗೆ ಬರಬೇಕು. ಹೊಸ ಬಗೆಯ ವಿಚಾರಗಳು, ಪುಸ್ತಕಗಳು ಹೆಚ್ಚು ಹೆಚ್ಚು ಪ್ರಕಟವಾಗಬೇಕು. ಹಿರಿಯ ಸಾಹಿತಿಗಳ ಮೇಲ್ಪಂಕ್ತಿಯಲ್ಲಿ ಯುವ ಸಾಹಿತಿಗಳು ಮುನ್ನಡೆಯಬೇಕು ಎಂದರು.
ಇವತ್ತು ನಾವು ಉಳಿಸ್ಕೋಬೇಕಾಗಿದೆ. ಸುಮಾರು 100, 200, 300 ವರ್ಷಗಳಿಂದ ಆದಂತ ಘಟನೆಗಳನ್ನ ಇವತ್ತು ನಾವು ಜೀವಂತ ಇಡಬೇಕಾಗಿದೆ. ಅದು ಇಡಬೇಕಾದ್ರೆ ಇಂತಹ ಉತ್ಸವಗಳಿರಬಹುದು, ಪ್ರಶಸ್ತಿಗಳ ಮೂಲಕ ಸಾಹಿತಿಗಳನ್ನ ಗುರುತಿಸ್ಬೇಕು ಮತ್ತು ಮುಂದೆ ಬೆಳೆಸಬೇಕಾಗಿದೆ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ, ತಮಗೆ ಸಂದಿರುವ ಎಲ್ಲ ಪ್ರಶಸ್ತಿಗಳನ್ನು ಪ್ರಗತಿಪರ ವಿಚಾರಧಾರೆಗಳಿಗೆ ಸಿಕ್ಕ ಗೌರವವಾಗಿದೆ. ರಾಜ್ಯ ಸರ್ಕಾರ ಕೊಡಮಾಡುವ ಪಂಪ ಪ್ರಶಸ್ತಿ ಸೇರಿ ಹಲವಾರು ಗೌರವಗಳು ಲಭಿಸಿವೆ. ಪಂಪ ಮಹಾಕವಿಯು ಪ್ರಭುತ್ವದ ಜೊತೆಯಲ್ಲಿದ್ದು ತಮ್ಮ ಸೃಜನಶೀಲ ಸ್ವಾತಂತ್ರ್ಯವನ್ನು ಹೇಗೆ ಉಳಿಸಿಕೊಳ್ಳಬಹುದು ಎಂದು ತೋರಿಸಿಕೊಟ್ಟವರು ಎಂದು ತಿಳಿಸಿದರು.
ಹಿಂದೆ ನನಗೆ ಒಂದು ಖಾಸಗಿ ಪ್ರಕಾಶನ ಸಂಸ್ಥೆ ಅಂಗಡಲ್ಲ ನನಗೆ ಅವೆಲ್ಲ ನನಗೆ ಬಂದಿವೆ ಅಂತ ಅಂದ್ರೆ ನನ್ನನ್ನು ಸರಿಯಾಗಿ ಗುರುತಿಸಿದಾರೆ ಅವರು ಅಂತ. ಅಂದ್ರೆ ಈ ಪ್ರಗತಿಪರ ವಿಚಾರಧಾರೆಗೆ ಕೊಟ್ಟಂತ ಪ್ರಶಸ್ತಿ ನನಗಲ್ಲ.